ನ್ಯೂಸ್ಗೆ ನಮಸ್ಕಾರ ಸ್ನೇಹಿತರೆ. ಬಾಳು ಬೆಳಗುಂದಿ ಅವರು ಈಗ ಮೊನ್ನೆ ತಾನೇ ಒಂದು ಸಾಂಗನ್ನು ರಿಲೀಸ್ ಮಾಡಿದ್ದರು ಸ್ನೇಹಿತರೆ. ಆ ಸಾಂಗು ಎಲ್ಲೆಡೆ ಪ್ರಚಾರವಾಗಿ ಎಲ್ಲ ಭಾರಿ ಮೆಚ್ಚುಗೆ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಉತ್ತರ ಕರ್ನಾಟಕ ಅಲ್ಲ, ಹಾಗೆ ನಮ್ಮ ಇಡೀ ಕರ್ನಾಟಕದ ತುಂಬ ಆ ಸಾಂಗ್ಗೆ ಭಾರಿ ಮೆಚ್ಚುಗೆ ಇದೆ ಸ್ನೇಹಿತರೆ. ನಗತಾಳೋ ನಗತಾಳೋ ಅಂತ ಹೇಳಿ ಏನು ಒಳ್ಳೆ ಎಡಿಟಿಂಗು, ಒಳ್ಳೆ ಗ್ರಾಫಿಕ್ಸು, ಒಳ್ಳೆ ವಿಡಿಯೋ. ಈ ವಿಡಿಯೋನ ನೋಡಿ ಎಲ್ಲರೂ ಮೆಚ್ಚುಗೆ ಪಡ್ತಾ ಇದ್ದಾರೆ ನೆಟ್ಟಿಗರು. ಹೀಗಾಗಿ ಉತ್ತರ ಕರ್ನಾಟಕದ ಪ್ರತಿಭೆಗೆ ಇನ್ನಷ್ಟು ವ್ಯಾಲ್ಯೂ ಬಂದಂಗಾಗುತ್ತೆ ಸ್ನೇಹಿತರೆ. ಇದು ಇಂಥ ವಿಡಿಯೋಗಳು ಬರ್ತಾ ಇರಬೇಕು. ಹಾಗೆ ಬಾಳು ಬೆಳಗುಂದಿ ಅವರಾಗಲಿ, ಮಾಳು ನಿಪನಾಳ್ ಅವರಾಗಲಿ ಈ ಥರ ವಿಡಿಯೋಗಳನ್ನ ಮಾಡಿದರೆ ಏನೋ ಒಂದು ಕಂಟೆಂಟು ಉತ್ತರ ಕರ್ನಾಟಕದ ಜನತೆಗೆ ಸಿಕ್ಕಂಗಾಗುತ್ತೆ ಸ್ನೇಹಿತರೆ. ಈ ರೀತಿಯೇ ಮುಂದುವರಿಲಿ ಅಂತ ಹೇಳಿ ಇದು ನಮ್ಮ ಆಸೆ ಇರುತ್ತೆ. ಈ ಸಾಂಗು ಈಗ ನೆಟ್ಟಿನಲ್ಲಿ ಟ್ರೆಂಡಿಂಗ್ ಇರೋದು ಇದೆ, ನಗತಾಳೆ ನಗತಾಳೆ ಅಂತ ಹೇಳಿ. ಭಾರಿ ಗ್ರಾಫಿಕ್ಸು, ಭಾರಿ ಸಾಂಗ್ ಬರೆದಿರೋ ರೀತಿ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ನೆಟ್ಟಿಗರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ.